ಒಂದು ದೊಡ್ಡ ಸಿನಿಮಾ ಪ್ಲ್ಯಾನ್ ಮಾಡಿದ್ದೆ, ಗಿಟಾರ್ ಅಂತ.
ಹೌದು.
ಅದು ವರ್ಲ್ಡ್ ಲೆವೆಲಲ್ಲಿ ಸುದ್ದಿ ಮಾಡುತ್ತೆ. ಅದು ನಾನು ಬಿಟ್ಟು ಇನ್ಯಾರೂ ಮಾಡೋಕ್ಕಾಗಲ್ಲ.
ಓಕೆ.
ಆ ಥರದ್ದೊಂದು ಸ್ಕ್ರಿಪ್ಟನ್ನು ನಾನು ಸುಮಾರು ಒಂದು ಏಳೆಂಟು ವರ್ಷಗಳಿಂದ ಸಿದ್ಧಪಡಿಸಿಟ್ಟಿದ್ದೆ. ಅದಕ್ಕಾಗಿ ಸುಮಾರೊಂದು ನಾಲ್ಕೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಮ್ಯೂಸಿಕ್ ಸಿದ್ಧಪಡಿಸಿದ್ದೀನಿ. ಸೊ ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕಾದ್ರೆ ನಮಗೊಂದು ವರ್ಕಿಂಗ್ ಟೀಮ್ ಬೇಕು,
ಹ್ಞೂ ಹ್ಞೂ
ಪ್ರಾಮಾಣಿಕವಾದ ರಿಲಯಬಲ್ ಟೀಮ್ ಬೇಕು ನಮಗೆ. ಆ ಟೀಮನ್ನು ಸಿದ್ಧಪಡಿಸ್ತಾ ಇದ್ವಿ, ಸಿದ್ ಈಗ ಸಿದ್ಧ ಆಗಿದೆ. ಆ ಟೀಮ್ ಸಿದ್ಧ ಆದಮೇಲೆ ನನ್ನ ಮಗ ಒಂದು ಐಡಿಯಾ ಕೊಟ್ಟು, ಈ ಟೀಮ್ಗೆ ಒಂದು ಚಿಕ್ಕ ಪಿಕ್ಚರ್ ಚಿಕ್ಕ ಪಿಕ್ಚರ್ ಮಾಡಿ ಅಂತ. ಅದು ಹೆಂಗೂ ಮಾಡೇ ಮಾಡ್ತೀನಿ, ಇದಕ್ಕೊಂದು ಚಿಕ್ಕ ಪಿಕ್ಚರ್ ಮಾಡಿ ಎಕ್ಸಿಕ್ಯೂಷನ್ಗೆ ಅಂಡರ್ಸ್ಟ್ಯಾಂಡಿಂಗ್ ಸರ್ ಹೋಗುತ್ತೆ ಅಂತ. ಆಲ್ರೆಡಿ ಒಂದು ಕತೆ ಇತ್ತು ನನ್ನ ಹತ್ರ. ಆ ಕತೆಗೆ ಓಕೆ ಅಂತ ಟೈಟ್ಲಿಟ್ಟು ಈ ಸಿಬ್ಬಂದಿಗೆ ಅದನ್ನು ಕೊಟ್ಟು ಅದ್ರ ಮುಖಾಂತರ ಕೆಲಸ ಮಾಡ್ತೀವಿ. ಇದಾಗ್ತಿದ್ದಂಗೆ ಆ ಕೆಲಸನೂ ಆಗುತ್ತೆ, ಇದು ರಿಲೀಸ್ ಆಗುತ್ತೆ, ಆಮೇಲೆ ಆ ಕೆಲಸ ಶುರು ಆಗುತ್ತೆ.
ಓ ಹೋ ಹೋ ಹಂಗಾರೆ ನಿರ್ದೇಶನದ ದೊಡ್ಡ ಕನಸು ಇನ್ನೂ ಹಾಗೆ.
ಹೌದು, ಕನಸಲ್ಲ, ದೊಡ್ಡ ಕೆಲಸ, ದೊಡ್ಡ ಕೆಲಸ.
ಓಕೆ. ಹ್ಞೂ ದೊಡ್ಡ ಕೆಲಸ. ಹ್ಞೂ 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 ಬಟ್ ಯಾಕೆ ಸರ್ ಈ ನಿರ್ದೇಶನ ಅನ್ನೋದು? ನೀವು ಈ ಸಂಗೀತ ನಿರ್ದೇಶನದಲ್ಲಿ ಮತ್ತು ನಿಮ್ಮ ಹಾಡುಗಳಲ್ಲಿ ನೀವು ಮೇರು ಪರ್ವತ ಆದರೂ ಕೂಡ ಈ ಒಂದು ಕನಸು ಇದು ಏನು, what is any particular reason?
ಈಗ Music ಮಾಡಿದ್ವಿ, ಹಾಡು ಬರೆದ್ವಿ, ಡೈಲಾಗ್ ಬರೆದ್ವಿ, ಎಲ್ಲರನ್ನೂ ಎನ್ಕರೇಜ್ ಮಾಡಿದ್ವಿ, ಎಲ್ಲ ಕೆಲಸ ಮುಗೀತು. ನನಗಿನ್ನೂ ಒಳ್ಳೆಯ ಸಂಬಳ ಬರ್ತಿದ್ದಂಥ ಕಾಲದಲ್ಲೇ ನಾನು ಯೂ ಟರ್ನ್ ತೊಗೊಂಡೆ. ಯೂ ಟರ್ನ್ ತೊಗೊಂಡು ದೇಸಿ ವಿದ್ಯಾಸಂಸ್ಥೆ ಮಾಡಿದೆ. ಯಾಕೆಂದರೆ ಅದೊಂದು ಕರ್ತವ್ಯ ಆಗಲೇಬೇಕಿತ್ತು. ಅದು ಮುಗೀತು, ಅಚ್ಚುಕಟ್ಟಾಗಿ ಮುಗಿದಿದೆ. ಐದನೇ ಸಂಗೀತಶಾಸ್ತ್ರ, ದೇಸಿ ನೊಟೇಷನ್, ರೀಜನಲ್, ಗ್ಲೋಬಲ್ ಇವೆಲ್ಲ ಪ್ರಪಂಚದ ಮಟ್ಟದಲ್ಲಿ ಈಗ ಹೆಸರು ಮಾಡುವಂಥ ಸುದ್ದಿ, ಅದು ಮುಗಿದೋಯ್ತು.
ಓಕೆ
ಮತ್ತೆ ಸಿನಿಮಾಕ್ಕೆ ಹೋಗಿ ಮ್ಯೂಸಿಕ್ ಮಾಡೋದ್ರಲ್ಲಿ ಮೀನಿಂಗ್ ಇಲ್ಲ.
ಓಕೆ
ಸರಿ, ಉಳಿದಿದ್ದು ಹಳೆ ಕನಸು, ಡೈರೆಕ್ಟರ್ ಆಗಬೇಕು ಅಂತಿದ್ದು, ಅನುಕೂಲ ಸಿಕ್ತು, ಮಾಡಿಬಿಡೋಣ ಅಷ್ಟೆ.
ಭಾಳ ಒಳ್ಳೆಯದು ಸರ್.